ನೀರು ತಂದೆ. ಹತ್ತು ಹದಿನಾರು ವರುಷಗಳ ಹಿಂದೆ ಹೆತ್ತ ತಾಯಿ ತಂದೆ ಪ್ರೀತಿಯ ಮುಂದೆ ನಕ್ಕು ನಲಿದಾಡುತ್ತಿದ್ದೆ ನಾನಾ ತರದಲ್ಲಿ. ತವರೂರ ಮನಿ ನೋಡ ಬಂದೆ ತಾಯಿ ನೆನಪಾಗಿ ಕಣ್ಣೀರು ತಂದೆ. ಅಣ್ಣನ ಹೆಂಡತಿ ಬಲು ಕೋಡಿ ಕಣ್ಣು ಸೊನ್ನೆ ಮಾಡಿದಳೆನ್ನ ನೋಡಿ, ಕಣ್ಣು ಸೊನ್ನೆ ಮಾಡಿದಳೆನ್ನ ನೋಡಿ. ತಂಗಿ ತನ್ನ ಅಣ್ಣನನ್ನ ತನ್ನ ತಾಯಿಯ ನೆನಪನ್ನು ತೆಗೆದುಕೊಂಡು ಇಪ್ಪತ್ತು ವರ್ಷಗಳ ಹಿಂದೆ ಈ ಮನೆಯೊಳಗೆ ನಾನು ಯಾವ ರೀತಿಯಾಗಿ ಬಾಳಿ ಬೆಳಗಿದ್ದೇನೋ ಅಂತ ತಿಳ್ಕೊಂಡು ಹಿಂದಿನ ನೆನಪನ್ನ ತೆಗೆದುಕೊಂಡ ಕಣ್ಣಾಗ ನೀರು ತಂದು ಅಳತಾಳೆ ಆ ಮಗಳು. ಆ ಮನೆ ಸುಡದನ್ನ ಈ ಮನೆ ಸುಡಾಕ ಯಾಕೆ ಬಂದೆ ಅಂತ ತಿಳ್ಕೊಂಡು ಹೆಣ್ಮಗಳು ಎದಿ ಮ್ಯಾಗ ಬಕ್ಕದ ಬೆನ್ನಾಗ ಒತ್ತು ಎದಿ ಮ್ಯಾಗ ಒತ್ತು ಕೆಡವಿದಳು. ಹೆಣ್ಮಗಳು ಉಳ್ಳಾಡ್ಕೊತ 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 ಹೊರಗೆ ಹೋಗಿ ನಿಂತಳು. ಯವ್ವ ದೊಡ್ಡ ಮಗ ಅಂತ ಅಮ್ಮ ತಾಯಿ, ನಮ್ಮ ಅಣ್ಣ ನನ್ನ ಮಹಾರಾಜ ಶ್ರೀಮಂತದನ, ನಮಗೆ ಎಷ್ಟೊತ್ತರ ಸಾಕಿ ಸಲುತ್ತನ ಅಂತ ತಿಳ್ಕೊಂಡು ನೀ ಅಂದಿದ್ಯವ. ಇಲ್ಲಿ ಬಂದಿದ್ದು ನಮ್ದು ದೊಡ್ಡ ತಪ್ಪಾಯ್ತು. ತಂದೆ ಹೇಳಿದ್ದ ಹೋಗಬೇಡ ಅಲ್ಲಿ ಅಂತ ನಮ್ಮ ತಂದೆ ಹೇಳಿದ್ದ, ಅವನ ಮಾತನ್ನ ಮೀರಿ ನಾವು ಇವತ್ತು ಬಂದೀವವ, ನಾವು ಅಪಮಾನ ಆಯ್ತು, ಸಾಯುವುದೇ ಲೇಸು ಅಂತ ಮಕ್ಕಳ ಮಾತು ಕೇಳಿ ಮನೆ ಬಿಟ್ಟು ಹೊರಗೆ ಬಂದ ಊರೊಳಗಿನ ಜನ ಸೈನಿಕರು, ಯಾವ ಯಾವ ನಿಮ್ಮ ಅಣ್ಣ ನಿಮ್ಮ ಅಣ್ಣ ಒಳ್ಳೆಯವನಾದರೆ ಏನಾಯ್ತು, ಅಣ್ಣ ಒಳ್ಳೆಯವನೇನ ಆದರೆ ಏನಾಯ್ತು, ಅಣ್ಣನ ಹೆಂಡತಿ ಅಂತವಳ ಅನ್ನೋದು ಯಾರಿಗೆ ಗೊತ್ತು ಅದ? ಅವಳನ್ನ ಬಿಡು, ನನ್ನ ಮನೆಗೆ ಬಾ, ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ ಅಂತ ಊರೊಳಗಿರ್ತಕ್ಕಂಥ ಜನ ಯಾರು ಬೇಕಾದರೂ ಕರೆದ್ರು. ತವರು ಮನೆ ಸಿರಿ ಹರಕು ಕುಬಸ ಇದ್ರು ತಾಯಿ ಅಂದ್ರೆ ಅದು ರೇಷ್ಮೆ ಬಟ್ಟೆ ತಿಳಿದುಕೊಳ್ಳುವ ಸಾಮರ್ಥ್ಯ. ಅವರು ಏನು ನೀಡಿದರು ಅಮೃತ, ವಿಷ ನೀಡಿದರು ಅಮೃತ, ಸುಮ್ಮನೆ ಕಟ್ಟಿ ರೊಟ್ಟಿ ಉಣಿದರು ಅಮೃತ. ಅದು ತವರು ಮನೆ ಸಿರಿ. ಏನಾದರೂ ಆಗಲಿ, ನನ್ನ ಅಣ್ಣ ಯಾವಾಗಲೂ ಕೂಡ ಶ್ರೀಮಂತನಾಗಿ ಬಾಳಿ ಬದುಕಲಿ, ನನಗೆ ಬಂದ ಬಡತನ ನನಗೆ ಇರಲಿ, ನನಗೆ ಬಂದ ದುಃಖ ನನಗಿರಲಿ, ನಮ್ಮ ಅಣ್ಣಗೆ ಯಾರು ಹೇಳಕ್ ಹೋಗ್ಬೇಡ್ರಿ ಅಂತ ಅವರೆಲ್ಲರನ್ನ ಮಾತು ಆಣೆ ತೆಗೆದುಕೊಂಡು, ಯಾರಿಗೂ ನೀವು ಹೇಳಕ್ ಹೋಗ್ಬೇಡ್ರಿ, ನನ್ನ ಅತ್ತಿಗೆ ನನಗೆ ಒದ್ದಿದ್ದು ಮಕ್ಕಳಿಗೆ ಹೊಡೆದಿದ್ದು ನೀವ್ಯಾರು ಹೇಳಕ್ ಹೋಗ್ಬೇಡಿ ಅಂತ ಅವರಿಂದ ಮಾತು ತೆಗೆದುಕೊಂಡು ಧಿಕ್ಕರಿಸಿ ನಡೆದಳು. ಊರ್ ಹೊರಗೆ ಒಂದ್ ದೊಡ್ಡ ಬಾಳೆ ಗಿಡದ ವನ. ಹುಡುಗರಿಗೆ ಕೇಳಿದ್ರು, ಇಲ್ಲಿ ಬಾವಿ ಎಲ್ಲದ ಅಂತ.
ತಮ್ಮದೇ ಇಲ್ಲೊಂದು ಬಾವಿ ಇತ್ತು ಇಪ್ಪತ್ತು ವರ್ಷಗಳ ಹಿಂದೆ, ಐತೆ ಅಲ್ಲೆಲ್ಲ ನೋಡ್ರವ, ಅಲ್ಲೆಲ್ಲ ನೋಡ್ರಿ ಅಂತ ಹುಡುಗರು ಸಣ್ಣ ಸಣ್ಣ ಹುಡುಗರು ಹೇಳಿದು. ಹೆಣ್ಮಗಳು ನಿಮ್ಗೆ ಹೇಳ್ತೀನಿ, ತನ್ನ ಏಳು ಮಕ್ಕಳನ್ನ ಕುಳಿತುಕೊಂಡು ಆ ಎರಡು ಮಕ್ಕಳಿಗೆ ಬಾವಿಯ ದಂಡೆಯ ಮೇಲೆ ನಿಲ್ಲಿಸಿ ಟೊಂಕಿ ಸರಿ ಕಟ್ಟಿಕೊಂಡ್ಲು. ಪತಿಯನ್ನ ಹೇಳಿದಳು, ನೀ ಹೋಗ್ಬೇಡ ಅಂದಿ, ಹೋದೆ ಅಂದ್ರೆ ನೀ ಹೊಳ್ಳಿ ಬರಂಗಿಲ್ಲ ಅಂದಿ. ನಿನ್ನ ಮಾತನ್ನು ಮೀರಿ ನಡೆದೆ ನಾನು, ನನ್ನ ಮಾತಿಗೆ ನಿಮ್ಮ ಮಾತಿಗೆ ಮೀರಿ ನಡೆದೆ ನಾನು ಪಶ್ಚಾತ್ತಾಪ ಪಟ್ಟೆ. ಪುಣ್ಯಾತ್ಮ ಪತಿದೇವ, ನನಗೆನ್ನು ಸಾಕು, ನನಗೆ ಬಂದ ದುಃಖ ಜಗತ್ತಿನೊಳಗೆ ಯಾರಿಗೂ ಬರಬಾರದು. ನಾನು ಅಹಂಕಾರದಲ್ಲಿ ಹೇಳಿದೆ ಪರಮಾತ್ಮನಿಗೆ, ಇದೆಲ್ಲವೂ ನನ್ನಿಂದ ಆಗ್ಯದ ಅಂತ ನಾನು ಪರಮಾತ್ಮನಿಗಂದೆ, ಪರಮಾತ್ಮ ನನ್ನ ಕೈ ಬಿಟ್ಟ ಅಂದ್ರೆ. ತನ್ನ ಏಳು ಮಕ್ಕಳಿಗೆ ಒಂದೊಂದಕ್ಕೆ ಒಂದೊಂದಕ್ಕೆ ನೀವು ಹೋಗ್ತೀರಿ ಏನು ಬೀಳ್ತೀರಿ, ನೀವು ಹೋಗ್ತೀರಿ ನಾನು ಕೆಡುವುದಿ ಅಂತ ಸಣ್ಣ ಹಿಡ್ಕೊಂಡು ಆರು ಮಕ್ಕಳ ಪರ್ಯಂತರವಾಗಿ ಎಲ್ಲಾ ಮಕ್ಕಳಿಗೆ ಬಾವ್ಯಾಗ ನೂಕಿದಳು. ಒಂದೇ ಒಂದು ಮಗ ಉಳಿತ ದೊಡ್ಡವ. ಯವ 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 ನೀವೇ ಎಲ್ಲಾರು ಹೋಗ್ಬೇಕಾ? ಅಪ್ಪನ ಸುದ್ದಿ ಮುಡ್ಸೋರು ಯಾರು? ನೀವು ಎಲ್ಲಾರು ಹೋಗಿ ಬಾಯಾಗ ಬಿದ್ರೆ ನಮ್ಮ ಅಪ್ಪಗೆ ಯಾರು ಸುದ್ದಿ ಮುಡ್ಸರು? ಆ ವಿಜಯೇಂದ್ರ ಗೋಪಾಲ ರಾಜನ ಮಗನಾದಿನಿ, ನಮ್ಮ ಅಪ್ಪಗೆ ನಾ ಸುದ್ದಿ ಮೂಡಿಸಿನಿ, ನೀ ಹೋಗು, ನಾನು ನೀನು ಹೋದ್ರ ಪರವಾಗಿಲ್ಲ, ನಾ ಬರಂಗಿಲ್ಲ ಅಂತವ. ತಮ್ಮ, ನಿಮ್ಮ ಅಪ್ಪ ಏನದ ನಾವಳಿ, ನಿಮ್ಮ ಅಪ್ಪಗೆ ಸುದ್ದಿ ಮೂಡಿಸೋದ ಬೇಡ, ಬೇಡ ಬೇಡ, ನಿಮ್ಮ ಅಪ್ಪಗೆ ಸುದ್ದಿ ಮೂಡಿಸೋದ ಬೇಡ ಬೇಡ ಅಂತ ಹೇಳಿ ತನ್ನ ಮಗನನ್ನು ಜೋರ ಜುಲುಬಿಲೇನೆ ತೆಗೆದುಕೊಂಡು ಮಗನನ್ನ ಕಟ್ಟಿಕೊಂಡು ಬಾವಿ ಎಳೆದ ಬಿದ್ದು ಬಿಟ್ಲು. ಏಳು ಜನ ಮಕ್ಕಳು, ಒಂದು ಹೆಣ್ಣು, ಎಂಟು ಜನ ರಾಶಿ ಹೆಣ ಆಗ್ಬಿತ್ತು. ಮೂರು ನಾಲ್ಕು ದಿವಸಗಳ ಮೇಲೆ ಯುದ್ಧ ಮಾಡಿ ಅಣ್ಣ ಮನೆಗೆ ಬಂದ. ಅವ ಬರುತ್ತಲಿರುವಾಗ ಈಕೆ ಹೆಣ್ಮಗಳ ಆರ್ತಿ ತೊಗೊಂಡು ನಿಂತಳು. ಇವ ತಿಳಿದ, ಇವ ಆಕಿ ಆರ್ತಿ ಮಾಡಾಕತ್ತಾಳ ಅಂದ್ರ ನೀವು ಎಲ್ಲ ಗಂಡಸ್ ಮಕ್ಕಳು ತಿಳ್ಕೊರಿ, ನಿಮ್ಮ ನಿಮ್ಮ ಹೆಣ್ಮಕ್ಳು ನಿಮ್ಮ ಕಾಲು ಒತ್ತಾಕತ್ರ ಅಂತ ತಿಳ್ಕೊರಿ, ಕಿಸೆ ಕತ್ರಿ ಬೀಳೋದು ಅಂತ. ಈಗಿನ ಹೆಣ್ಮಕ್ಳು ವ್ಯವಸ್ಥೆ ಹಂಗೈತಿ. ಬಾ ಚಂದ ಮುಖಕ್ಕೆ ಮಂಗಳಾರತಿ ಮಾಡಾಕತ್ತ ಸಂಶಯ ಬತ್ತ ಅಣ್ಣಗ, ಈ ಮನೆಗೆ ಏನ್ರ ಅನಾಹುತ ಆಗ್ಯದ ಅಂತ. ನನ್ನ ತಂಗಿ ಏನ ಅಂತ ಕೇಳೋದ್ರೊಳಗಾಗಿ ಹೆಣ್ಮಕ್ಳು ಹೇಳಿಬಿಟ್ಲು, ನಿಮ್ಮ ತಂಗಿಗೆ ಮನೆಗೆ ಬಾ ಅಂತ ಹೇಳ್ದ. ಮನೆಗೆ ಬಂದು ಊಟ ಗೀಟ ಎಲ್ಲ ಮಾಡಿದ್ರು, ರೇಷ್ಮೆ ಪಿತಾಂಬರ ಉಟ್ರು, ಏನೋ ಮಲ್ಕೋತಾಳ ತಿಳ್ಕೊಂಡು ಆ ದೊಡ್ಡ ಖಜಾನೆ ಇರ್ತಕ್ಕಂಥ ರೂಮಿಗೆ ಕಳಿಸಿದ. ಆ ಹೆಣ್ಮಗಳು ನಿಮ್ ತಂಗಿ ಏನ್ ಮಾಡ್ಯಾಳ ಗೊತ್ತದನು? ಮನೆಯೊಳಗಿರ್ತಕ್ಕಂಥ ಇಡೀ ಸಂಪತ್ತೆಲ್ಲ ಕದ್ದುಕೊಂಡು ಹೋಗಿ ತನ್ನ ಮಕ್ಕಳನ್ನು ತೆಗೆದುಕೊಂಡು ಓಡಿಗಳ ಅಂದಳು. ಅಣ್ಣ ತಿಳಿದ, ಅಣ್ಣ ತಿಳಿದ ಒಂದೇ ಗರ್ಭದಿಂದ ಒಂದು ಹನಿ ರಕ್ತವನ್ನು ಹುಚ್ಚಿಕೊಂಡು ಹುಟ್ಟಿ ಬಂದಿದ್ದೇವೆ, ಜಗತ್ತಿನೊಳಗೆ ನನ್ನ ತಂಗಿ ಇಂಥ ಕೆಲಸ ಮಾಡಕ ಸಾಧ್ಯನೇ ಇಲ್ಲ, ಇದು ಏನಾದ್ರೂ ಮಾಡಿದ್ರು ನೀನ ಈ ಕೆಲಸ ಮಾಡಿದಿ ಅಂತ ಹೆಂಡತಿಯನ್ನ ಅಲ್ಲೇ ಬಿಟ್ಟು ನಡೆದ. ಕೇಳ್ಕೊಂತ ನಡೆದ, ಹುಚ್ಚತ್ತು ನನ್ನ ತಂಗಿ ಮಕ್ಕಳು ಎಲ್ಲಿ ಅದಾವ ಅಂತ. ಹುಡುಗರು ಹೇಳಿದ್ರು, ಯಪ್ಪ ಯಪ್ಪ ಮಹಾರಾಜ, ನಾಲ್ಕು ದಿವಸಗಳ ಹಿಂದೆ ನಿಮ್ಮ ತಂಗಿ ನಾಲ್ಕಾರು ಜನ ಮಕ್ಕಳು ಹಿಂದಿಂದ ಹೋಗ್ಯಾರ, ಆ ಬಾವಿ ಕೇಳಿದ್ರು ಅಲ್ಲಿ ಅದಾರ ನೋಡು ಹೋಗು ಅಂತ. ಹೋಗಿ ನೋಡ್ತಾನ, ಎಂಟು ಹೆಣಗಳು ತೇಳಾಕತ್ತಾವ.
ಎಂಟು ಹೆಣಗಳು ಮ್ಯಾಲ ತಂದ. ತಂಗಿ ಮುಖ ನೋಡಿ ಅಳಾಕ್ ಶುರು ಮಾಡ್ದ. ಎಲ್ಲವುಗಳನ್ನು ಒಯ್ದು ಕಟ್ಟಿಗೆ ಮ್ಯಾಲೆ ಹೇರಿ ಚಂದನದ ಕಟ್ಟಿಗೆ ಮ್ಯಾಲೆ ಎಟ್ಟು ಏಸು ಹೆಣ ಒಟ್ಟೆಲ್ಲ ಸುಟ್ಟ ತನ್ನ ಕೈಯಿಂದಲೇ. ಅರಮನೆಗೆ ಹೋದ, ತನ್ನ ಹೆಂಡತಿಯನ್ನು ಕರೆದ, ಸೈನಿಕರನ್ನು ಕರೆದು ಹೇಳಿದ, ಈ ಹೆಣ್ಣು ಮಗಳನ್ನ ತಲೆಯ ಮೇಲೆ ತಲೆಯೆಲ್ಲವನ್ನ ಬೋಳಿಸಿ ಕತ್ತೆಯ ಮೇಲೆ ಕೂಡಿಸಿ ಇವಳಿಗೆ ಮೆರವಣಿಗೆ ಮಾಡಿ ಮರಣದಂಡನೆ ಮಾಡ್ರಿ ಅಂತ. ಪಶ್ಚಾತ್ತಾಪ ಆಗ್ಲಿ, ಇವಳು ಮಾಡಿರ್ತಕ್ಕಂಥ ಕರ್ಮಕ್ಕ ಎಂಟು ಜೀವ ಬಲಿಯಾಗ್ಯಾವ. ಅವರು ತಾವು ಏನ್ ಮಾಡ ಮಾಡ್ಕೊಂತ ಹೋದ್ರು. ಅಣ್ಣನಾಗಿರ್ತಕ್ಕಂಥ ಓಡಾಡಿ ಓಡಾಡಿ ಬಂದು, ಅಪ್ಪ ನೀವು ಎಂಟು ಮಂದಿ ನನಗೂ ಬಿಟ್ಟು ನನ್ನನ್ನು ಬಿಟ್ಟು ಹೋದ ಬಳಿಕ ಇನ್ನಾರಿಗೆ ನಾ ಯಾರಿಗಾಗಿ ಬದುಕಲಿ, ನಾ ಇನ್ನು ಮುಂದೆ ಯಾರಿಗೂ ಬದುಕಂಗಿಲ್ಲ ತಂಗಿ, ನೀ ಯಾವ ಜಾಗದೊಳಗೆ ಹೋಗಿದ್ದೆ ಅದೇ ಜಾಗಕ್ಕೆ ನಾನು ಬರ್ತೀನಿ ಅಂತ ತಿಳ್ಕೊಂಡು ತನ್ನ ಕೈಯೊಳಗಿರ್ತಕ್ಕಂಥ ಹೊಟ್ಟೆಯೊಳಗೆ ಚಾಕುವನ್ನು ತೆಗೆದು ಹೊಟ್ಟೆಯೊಳಗೆ ಚುಚ್ಚಿಕೊಂಡು ಅವನು ಸತ್ತ. ಚಿತೆ ಉರ್ಯಾಕ ಶುರುವಾಯ್ತು. ಯಾರೋ ಹೋಗಿ ಹೇಳಿದ್ರು ವಿಜಯೇಂದ್ರ ಗೋಪಾಲನಿಗೆ. ಅವನು ಓಡಾಡಿ ಓಡಾಡಿ ಬಂದು ನೋಡ್ತಾನ, ಯಾರು ಕಾಣಿಸಕ್ ಸಾಧ್ಯ ಇಲ್ಲ, ತಂಗಿ ಇಲ್ಲ, ಅಣ್ಣ ಇಲ್ಲ, ಮಕ್ಕಳಿಲ್ಲ, ಯಾರ್ಯಾರು ಯಾರ್ಯಾರು ಇಲ್ಲ, ಯಾರ್ಯಾರು ಯಾರ್ಯಾರು ಇಲ್ಲ ಅಂದ್ರೆ ನಾನು ಯಾಕಿರ್ಲಿಕ್ಕೆ ಹೋಗ್ಲಿ ಅಂತ ಇಷ್ಟ ಅನ್ನೋದ್ರೊಳಗಾಗಿ ನೀರಿನ ಬಿಕ್ಕತ್ತಿ ಅವನು ಸತ್ತ. ಅವನೇನು ಸುಟ್ರು. ಸುದ್ದಿ ಗೊತ್ತಾತು ಪರಮಾತ್ಮನಿಗೆ. ಪಾರ್ವತಿ ಹೇಳಿದಳು, ಏನ್ ಮಹಾರಾಜ ಎಂಥ ಪರಿಸ್ಥಿತಿ, ಎಂಟೊಂಬತ್ತು ಹತ್ತು ಹೆಣ ಒಂದಿಂದಾಗ ಸುಡುದು ಒಂದು ಒಂದೇ ಮನ್ಯಾಂಗ, ಏನಿದು ನಿನ್ನ ಕೃತಿ ತಿಳಿತದ ಅಂತ ತಿಳಿಯಂಗಿಲ್ಲ ಅಂತ ಪಾರ್ವತಿ ಬೈದಳು. ಇಲ್ಲ ಪಾರ್ವತಿ, ಹಂಗಲ್ಲದು, ಎಲ್ಲಿಯ ಪರ್ಯಂತರ ಈಗ ಮನುಷ್ಯ ಇದೆಲ್ಲವೂ ಪರಮಾತ್ಮ ಮಾಡಕತ್ತಾನ ಅಂತ ತಿಳಿತನ, ಅಲ್ಲಿಯ ಪರ್ಯಂತರವಾಗಿ ನನ್ನ ರಕ್ಷಣೆ ಅವರಿಗಿರ್ತದೆ. ಅನನ್ಯ ಚಿಂತ ಎಂತೋ ಮಾಂ ಯೇ ಜನಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ ವಹಾಮ್ಯಹಂ ತಿಳ್ಕೊಂಡು ಕೃಷ್ಣ ಭಗವಂತ ಹೇಳಿರುವ ಹಾಗೆ ಎಲ್ಲ ನಾ ಮಾಡ್ತೀನಿ ಅಂತ ತಿಳ್ಕೊಂಡು ಅವ್ರಂದ್ರ ನಾ ಕೈ ಬಿಟ್ಬಿಡ್ತೀನಿ ಅಂತ. ಆ ಹೆಣ್ಮಗಳು ಅಹಂಕಾರದಿಂದ ನುಡಿದಳು, ಎಲ್ಲವೂ ನನ್ನಿಂದಾಗ್ಯದ ಅಂತ. ಈ ಸದ್ ಏನ್ ಮಾಡ್ತಾನ ನೋಡು ಪರಮಾತ್ಮ, ನಂದನ್ ಮಾತು ಕೇಳು. ನಲ್ಲ ಮಹಾರಾಜ ಧರ್ಮವಂತ ಅದಾನ, ನಲ್ಲ ಮಹಾರಾಜ ಧರ್ಮವಂತನ, ಅವನಿಗಾದರೆ ಯಾದರೂ ಕೂಡ ಎಲ್ಲರ ಪ್ರಾಣ ಉಳಿಸು ಅಂತ ತಿಳ್ಕೊಂಡು ಹೇಳಿದ ಕ್ಷಣ ನಂದಿಗೆ ಕಳುಹಿಸಿದ, ಅಲ್ಲಿ ಹೋಗು, ಭೂಮಾರ್ಗದಲ್ಲಿ ಬೂದಿ ಗುಡ್ಡ ಅಂತ ಸ್ಥಾನದ ಆ ಬೂದಿ ಗುಡ್ಡದ ಮ್ಯಾಗ ಬೂದಿಯನ್ನು ತೆಗೆದುಕೊಂಡು ಯಾವ ಬೂದಿ ಓಂ ನಮಃ ಶಿವ ಮಹಾಮಂತ್ರ ನುಡಿತದ ಆ ಬೂದಿಯನ್ನು ತಂದು ನನ್ನ ಕೈಯ ಕೊಡು ಅಂದ. ಮನುಷ್ಯರೇ ನುಡಿಯಲಾಗ್ಯದ ಓಂ ನಮಃ ಶಿವಾಯ, ಬೂದಿ ಹೆಂಗ ನುಡಿಬೇಕು? ನಾಲಿಗೆ ಕೊಟ್ಟನ ಭಗವಂತ, ಬಾಯಿ ಕೊಟ್ಟನ, ಯಾರು ನುಡಿಯಲಾಗ್ಯದ, ಸುಟ್ಟಿನ ಬೂದಿ ಹೆಂಗ ನುಡಿತದ ಅಂತ ನಂದಿಗೆ ಚಿಂತೆ ಆಯ್ತು. ಅವಾಗ ಬೂದಿ ಗುಡ್ಡ ದೊಡ್ಡ ಬೆಟ್ಟ ಗುಡ್ಡ ಹತ್ತು ಕಿಲೋಮೀಟರ್ ಏರಿದ ಅದು ಉತ್ತರ ಭಾರತ ದೇಶದೊಳಗ ಐತಿ. ಆ ಬೂದಿ ಗುಡ್ಡದ ಹೋಗಿ ಎಲ್ಲಾ ಕಡೆ ಹುಡುಕ್ಯಾಡಕತ್ತ. ಬೂದಿ ತೊಳವ ಕೈ ಕಿವಿಗೆ ಹಚ್ಚವ, ಬೂದಿ ತೊಳವ ಕಿವಿಗೆ ಹಚ್ಚವ. ಯಾವಾಗ ಒಂದ್ ಎರಡು ತಾಸು ತಿರುಗಾಡಿದ, ಮೂರನೇ ತಾಸಕ್ಕೆ ಆ ಬೂದಿಯನ್ನು ತೆಗೆದುಕೊಂಡು ಕಿವಿಗೆ ಹಚ್ಚಿದ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಮಹಾಮಂತ್ರವನ್ನ ನುಡಿಯುವುದನ್ನ ಕೇಳಿರ್ತಕ್ಕಂಥ ನಂದಿ ಅಲ್ಲೇ ನಿಂತ ಏನನ್ನಕತ್ತ, ಎಲ್ಲಿ ಯಾರ ಬಾಯಲ್ಲಿ ಎಲ್ಲಿ ಮಣ್ಣಿನಲ್ಲಿ ಓಂ ನಮಃ ಶಿವಾಯ ಮಹಾಮಂತ್ರ ನುಡಿತದ ಅಲ್ಲಿಯೇ ಪರಮಾತ್ಮ ಬರ್ತಾನ ಅಂತ ತಿಳ್ಕೊಂಡು ಸುಮ್ಮನ ಅಲ್ಲೇ ಬಿಟ್ಟು ಹೊರತಾಗಿ ಕೈಲಾಸ ಪರ್ವತಕ್ಕೆ ಪರಮಾತ್ಮನ ಬಳಿ ಹೋಗ್ಲಿಲ್ಲವ. ಈ ಅಡ್ಡು ಗಂಡಂತಿ ಪಾರ್ವತಿ ಪರಮಾತ್ಮ ಇಬ್ರು ಕುಂತು, ಹೋಗ್ಯಾನ ಮಗ ಬರಲೇಗ್ಯಾನ, ಹೋಗ್ಯಾನ ಮಗ ಬರಲೇಗ್ಯಾನ, ನೀನೇ ಕಳಿಸಿ ಅಂತ ಅಕ್ಕಿ, ನೀನೇ ಕಳಿಸಿ ಅಂತಿವ, ಎರಡು ಜಗಳ ಆಡಕತ್ತು ಪರಮಾತ್ಮ ಪಾರ್ವತಿ. ಅವಾಗ ಪಾರ್ವತಿ ಅಂತ ಮಗ ಹೋಗಿ ಮಾಡಕೈತ್ರಿ, ಎಂಥ ಕಳ್ಳ ನಿಮ್ದು ಕಟ್ಟಕದ ತಾಯಿ ಕರುಣ ಅಂದದ, ನಾವಿಬ್ರು ಕೂಡ ಅಲ್ಲೇ ಹೋಗಮ್ ನಡ್ರಿ. ಎಲ್ಲಿ ಭಗವಂತನ ಸ್ಮರಣ ನುಡಿತದ ಅಲ್ಲಿ ಇಬ್ರು ಬಂದ್ರೆ, ಇಬ್ಬರು ಬಂದು ಎಲ್ಲ ಬೂದಿಗಳನ್ನು ದೃಷ್ಟಿಯಿಂದ ನೋಡಿದರು. ಆವಾಗ ಪರಮಾತ್ಮ ಆ ಬೂದಿಯನ್ನು ತೆಗೆದುಕೊಂಡು ತನ್ನ ನೊಸಲಿಗೆ ಹಚ್ಚಿಕೊಳ್ಳುವುದಲ್ಲದೇನೆ ಆ ಬೂದಿಯನ್ನ ಮಹಾಮಂತ್ರದಿಂದ ಉಸುರಿದ. ಎಷ್ಟು ಹೆಣ ಸತ್ತಿತ್ತು ಎಲ್ಲ ಬಡ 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 ಎದ್ದು ಜೀವಂತಾದರು. ಜೀವಂತ ಎದ್ದು ನಿಂತು ಆಶೀರ್ವಾದ ಮಾಡಿದ. ಜಗತ್ತಿನೊಳಗಿರಬೇಕು ನಿನ್ನಂತ ಅಣ್ಣ, ಜಗತ್ತಿನೊಳಗಿರಬೇಕು ನಿನ್ನಂತ ಧರ್ಮ ಶಿವರ. ತಂಗಿ, ನಿನಗೊಂದು ಮಾತು ಹೇಳ್ತೀನಿ ಕೇಳು, ನಿನಗೊಬ್ಬಕ್ಕೆ ಹೇಳಂಗಿಲ್ಲ, ಜಗತ್ತಿನೊಳಗೆ ಹುಟ್ಟಿ ಬಂದ ಪ್ರತಿಯೊಬ್ಬ ಮನುಷ್ಯನಿಗೆ ನನ್ನದೊಂದು ಮಾತು ಅದ. ಈಶ್ವರನಾದ ನಾನು ಪರಮಾತ್ಮನಾದ ಜಗತ್ ಸೃಷ್ಟಿಕರ್ತ ಇದ್ದೇನೆ. ಈ ಪ್ರಪಂಚವನ್ನ ವ್ಯವಹಾರವನ್ನು ನಡೆಸ್ತಕ್ಕಂಥ ನಾನು, ನೀವು ಯಾರು ಅಲ್ಲ. ತೇನ ವಿನ ತೃಣಮಪಿ ನ ಚಲತಿ, ಭಗವಂತನ ಆಜ್ಞೆಯಿಲ್ಲದೆ ಒಂದು ಹುಲ್ಲು ಕಟ್ಟು ಸಹಿತ ಅಲುಗಾಡಲಿಕ್ಕೆ ಅಸಮರ್ಥ ಅಂತ ಭಗವತಿ ಹೇಳ್ತದ. ತಂಗಿ, ಅಹಂಕಾರದಿಂದ ನಡೆದ್ರೆ ಅಂದ್ರ ನೀವೆಲ್ಲರಿಗೂ ಇದೇ ಗತಿ ಅದ ಅಂತ ಭಗವಂತ ಹೇಳಿದ ಮಾತ್ರ ನೀವೆಲ್ಲಾರು ನೆನಪಿನಾಗಿಡ್ರಿ. ಮೊದಲು ನಾನು ನೆನಪಿನಾಗಿಡ್ತೀನಿ ರೀ, ಅಂದಾಗ ನೀವು ನೆನಪಿನಾಗಿಡ್ತೀರಿ. ನಾವೇ ದಾರಿ ತಪ್ಪಿ ನಡೆಯಕತ್ತೀವಿ ಅಂದ್ರೆ ನೀವೇನ್ ಮಾಡಕ್ ಸಾಧ್ಯ ಅದ? ನಾ ಹೇಳಕ್ ತಿಳಿತದಲ್ರಿ? ಇನ್ನು ಮುಂದೆ ಹಿಂದಿನ ದಿನಗಳು ಹೆಂಗೆ ಹೋಗಲಕ್ಕ, ಹೆಣ್ಮಕ್ಳಿಗೆ ಬಡತನ ಮನೆ ಕೊಡ್ರಿ, ಶ್ರೀಮಂತ ಮನೆ ಕೊಡ್ರಿ, ಬೇಕಾಗಿಲ್ಲ. ಅವ್ರು ಯಾರ ಮನೆಗೆ ಕೊಟ್ಟರು ಕೂಡ ಅವ್ರ ಮನೆಯಾಗ ತಿಂಗಳಿಗೆ ಒಂದು ಕೋಟಿ ರೂಪಾಯಿ ಉತ್ಪನ್ನ ಇರ್ಲಕ್ಕ ಅವ್ರು ಬಯಸುದು ತವ್ರ ಮನೆಯಿಂದ ಒಂದು ಹಸಿರು ಜಂಪರ್ ಪಿಸ್ಪಸ್. ಇದಕ್ಕೆ ಹೆಚ್ಚಿಗೆ ಏನಾರು ಬೇಡ್ಯಾರೇನು? ಇದಕ್ಕೆ ಹೆಚ್ಚಿಗೆ ಬೇಡ ಅಂದ್ರೆ ಅವ್ರು ಹೆಣ್ಮಕ್ಳಲ್ಲ. ಮನೆಯನ್ನು ಎತ್ತಿ ಹಿಡಿಬೇಕಾಯ್ತು. ದೊಡ್ಡ ಮನೆ ಕಟ್ಟಿವಿ, ಬಹಳಷ್ಟು ಕಂಬಗಳದಾವ, ಇಮಾರತಿ ಮ್ಯಾಲ ನಿಂತದಂದ್ರ ನಡುವನ್ನು ನಡುಗಂಬ ಅನ್ನತಕ್ಕಂಥದ. ಆ ನಡುಗಂಬದ ಆಧಾರದ ಮೇಲೆ ಮನೆ ನಿಂತಿರ್ತದ. ಆ ನಡುಗಂಬ ಅನ್ನತಕ್ಕಂಥದೇ ಮನೆಯ ಮಹಾಲಕ್ಷ್ಮಿ. ಅವಳನ್ನ ಮರೆತು ನೀವು ನಡೆದ್ರೆ ಅಂದ್ರೆ ನಿಮ್ಮ ಜಗತ್ತಿನ ಇಳುಗಾಲ ಅನ್ನತಕ್ಕಂಥದ್ದು ಇರ್ಲಿಕ್ಕೆ ಸಾಧ್ಯ ಇಲ್ಲ ಪುಣ್ಯಾತ್ಮರೇ. ತಿಳಿದು ಬಾಳತಕ್ಕಂಥವ್ರು ಆಗೋಣ. ಪೂಜ್ಯರು ಬಹಳಷ್ಟು ಇನ್ನೂ ಆಶೀರ್ವಚನ ಮಾಡೋರು ಅದಾರ. ನಮಗೇನು ಹೇಳಕ್ಕಿನ್ನ ಬಂಡಲ್ ಭಾಳ ಐತಿ, ಆದ್ರೆ ಏನು ಮಾಡೋದು, ನಮ್ಮ ಸಮಯ ಮುಗ್ದದ. ಇನ್ನೂ ಪೂಜ್ಯ ಗುರುದ್ವಯರು ನಮಗೆಲ್ಲರಿಗೂ ಆಶೀರ್ವಚನವನ್ನ ದಯಪಾಲಿಸ್ತಕ್ಕಂಥವ್ರು ಅದಾರ ಅಂತ ತಿಳ್ಕೊಂಡು ಹೇಳಿಕೊಳ್ಳುತ್ತಾ, ನಮಗೆ ಗವಾಯಿಗಳು ಇವತ್ತಿನ ದಿವಸ ಬಂದು ಭಾಳ ಸಂತೋಷ. ಒಳ್ಳೆಯ ಕಲಾವಿದರು ಎಷ್ಟು ಸುಂದರವಾಗಿ ಆ ಪದ್ಯವನ್ನು ಹಾಡಿದರು. ಅವ್ರ ಜೊತೆಗೆ ನಮ್ಮ ಶಂಕರಣ್ಣ.